ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಎಲ್ಲರಿಗೂ ನಮಸ್ಕಾರ. ನಾನು ಜಿ ಎಸ್ ಗಣೇಶ್, ಸಾಂಸ್ಕೃತಿಕ ಚಿಂತಕ, ಮೈಸೂರು. ಶ್ರಾವಣ ಮಾಸದಲ್ಲಿ ಬರುವ ಒಂದು ಪ್ರಮುಖವಾದ ವ್ರತ ಅಥವಾ ಹಬ್ಬ varamahalakshmi ವ್ರತ. ಲಕ್ಷ್ಮಿಯನ್ನು ಹೀಗೆ ಪ್ರಾರ್ಥಿಸಲಾಗಿದೆ: ಮಹಾದೇವಿಯೇ ಚ ವಿದ್ಮಹೆ ವಿಷ್ಣು ಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. ಹಸ್ತದ್ವಯೇನ ಕಮಲೆ ಧಾರಯಂತೀಂ ಸ್ವಲೀಲಯ ಹಾರನೂಪುರ ಸಂಯುಕ್ತಾಂ ಮಹಾಲಕ್ಷ್ಮೀಂ ವಿಚಿಂತಯೇತ್. ವಂದೇ ಮಂದಾರಮಿಂದಾರನಂದ ಕಂದಲಂ ಅಮಂದಾನಂದ ಸಂದೋಹ ಬಂಧುರಂ ಸಿಂಧುದಾನನಂ ಪದ್ಮನಾಭಶ್ರಿಯಾಂ ದೇವೀಂ ಪದ್ಮಾಕ್ಷೀಂ ಪದ್ಮವಾಸಿನೀಂ ಪದ್ಮವಕ್ತ್ರಾಂ ಪದ್ಮಹಸ್ತಾಂ ವಂದೇ ಪದ್ಮಾಂ ಅಹರ್ನಿಶಂ. ಜಗತ್ತಿನಲ್ಲೇ ಅತ್ಯಂತ ವಿಭಿನ್ನ ಆಚಾರ ವಿಚಾರಗಳನ್ನು ಹೊಂದಿರುವ, ಶತ ಶತಮಾನಗಳ ಇತಿಹಾಸವಿರುವ, ಆಧ್ಯಾತ್ಮಿಕ ಹಿನ್ನೆಲೆ ಇರುವ ಸಂಸ್ಕೃತಿ ನಮ್ಮ ಸನಾತನ ಹಿಂದೂ ಸಂಸ್ಕೃತಿ. ಇಂತಹ ಅಮೂಲ್ಯವಾದ ಸಂಸ್ಕೃತಿಯನ್ನು ನಾವು ಉಳಿಸಿಕೊಳ್ಳಬೇಕು, ಮುಂದಿನ ಪೀಳಿಗೆಗೆ ಹಸ್ತಾಂತರ ಮಾಡಬೇಕು. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕಾರ್ಯೋನ್ಮುಖರಾಗೋಣ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಸಂಸ್ಕೃತಿಯ ಮೇಲೆ ಒತ್ತಡ, ತಾತ್ಸಾರ, ನಿರ್ಲಕ್ಷ್ಯ ಕಾಣುತ್ತಿದೆ. ಇದಕ್ಕೆ ಕಾರಣಗಳು ಹಲವು. ಆದರೆ ಅವುಗಳನ್ನೆಲ್ಲ ಮೀರಿ ನಾವು ನಮ್ಮ ಸಂಸ್ಕೃತಿಯನ್ನು ಉಳಿಸುವಲ್ಲಿ ಕೈ ಜೋಡಿಸಬೇಕಾಗಿದೆ. ಮಾನವ ಇಂದು ತಂತ್ರಜ್ಞಾನ ಯುಗದಲ್ಲಿದ್ದೇನೆ ಎಂಬ ಹೆಗ್ಗಳಿಕೆ ಒಂದೆಡೆ, ಮತ್ತೊಂದೆಡೆ ನಾನು ಈ ಯುಗದಲ್ಲಿ ಎಲ್ಲವನ್ನೂ ಸಾಧಿಸಿರುವೆನು ಎಂಬ ಅಹಮಿಕೆಯನ್ನು ಇಟ್ಟುಕೊಂಡಿದ್ದಾನೆ. ಆದರೆ ಮಾನವನಿಗೆ ಎಟುಕಲಾರದ ಹಲವು ವಿಷಯಗಳು, ಪ್ರದೇಶಗಳು ಈ ವಿಶ್ವದಲ್ಲಿದೆ ಎಂಬುದನ್ನು ಮರೆಯುವಂತಿಲ್ಲ. ಅಂತಹ ಅಂಶಗಳಲ್ಲಿ ದೇವರು ಅಥವಾ ದೈವೀ ಶಕ್ತಿಯು ಒಂದು. ನಮ್ಮ ಪೂರ್ವಿಕರು ಈ ಹಿಂದೆ ತಮ್ಮ ಹಿರಿಯರು ಹೇಳಿದ್ದನ್ನು ಚಾಚೂ ತಪ್ಪದೆ ಪಾಲಿಸುತ್ತಾ ಬರುತ್ತಿದ್ದರು. ಆದರೆ ಇಂದಿನ ವಿಜ್ಞಾನ ಯುಗದಲ್ಲಿ ಅವರಿಗೆ ಸೂಕ್ತವಾದ ಉತ್ತರವನ್ನು ನೀಡಿದಲ್ಲಿ ಮಾತ್ರ ಅವರು ನಂಬುವರು ಎಂಬ ಮಟ್ಟಿಗೆ ಬರಲಾಗಿದೆ. ಆದರೆ ಎಲ್ಲದಕ್ಕೂ ಸಂಶಯದಿಂದ ನೋಡಬಾರದು, ಎಲ್ಲವನ್ನೂ ಗೊಡ್ಡು ಸಂಪ್ರದಾಯ ಎಂದು ತಿಳಿಯಬಾರದು ಕೂಡ.
ಆದರೆ ನಮ್ಮ ಸಂಸ್ಕೃತಿಯಲ್ಲಿ ಯಾವುದೂ ಕಡ್ಡಾಯವಲ್ಲ. ಆದರೆ ಇತರ ಮತಗಳಿಗಿಂತ ನಮ್ಮಲ್ಲಿ ವಿಶಾಲ ಮನೋಭಾವವಿದೆ ಹಾಗೂ ಬದಲಾವಣೆಗೆ ಅವಕಾಶವಿದೆ ಎಂಬುದನ್ನು ನಾವು ಗಮನಿಸೋಣ. ಸನಾತನ ಭಾರತದಲ್ಲಿ ದೇವತಾರಾಧನೆಗೆ ಅಥವಾ ಪೂಜೆಗೆ ವಿಶಿಷ್ಟವಾದ ಸ್ಥಾನವನ್ನು ನೀಡಲಾಗಿದೆ. ನಾವು ದೇವ ದೇವಿಯರನ್ನು ಆರಾಧಿಸುವ ಪದ್ಧತಿ ಅನೂಚಾನವಾಗಿ ಬಂದಿದೆ. ವೇದಗಳ ಕಾಲದಲ್ಲಿ ಭಗವಂತನನ್ನು ನಿರಾಕಾರವಾಗಿ ಆರಾಧಿಸುತ್ತಿದ್ದರು. ಕಾಲಕ್ರಮೇಣ ಸಾಕಾರ ರೀತಿಯಲ್ಲಿ ಆರಾಧನೆಯನ್ನು ಮಾಡಲಾಗುತ್ತಿದೆ. ನಮ್ಮ ನಮ್ಮ ಶಕ್ತ್ಯಾನುಸಾರ ಸಾಕಾರ ನಿರಾಕಾರ ಆರಾಧನೆಯನ್ನು ಮಾಡಬಹುದು. ಎರಡಕ್ಕೂ ಅವಕಾಶವಿದೆ ನಮ್ಮ ಸನಾತನ ಸಂಸ್ಕೃತಿಯಲ್ಲಿ. ಆದುದರಿಂದಲೇ ಹಬ್ಬಗಳನ್ನು ಹಿಂದೂಗಳು ಶ್ರದ್ಧಾಭಕ್ತಿಯಿಂದ ಆಚರಿಸಿಕೊಂಡು ಬರಲಾಗುತ್ತಿದೆ. ಇದು ಒಂದು ಧಾರ್ಮಿಕ ಕಾರ್ಯಕ್ರಮವಾಗಿ ರೂಪುಗೊಂಡಿದೆ. ದೇವದೇವಿಯರ ಪೂಜೆ ಒಂದು ವ್ರತವೇ ಹೌದು. ಈ ವ್ರತವನ್ನು ನಾವು ನಮ್ಮ ಮನಬಂದಂತೆ ಆಚರಿಸಲು ಅವಕಾಶವಿಲ್ಲ. ಪ್ರತಿಯೊಂದು ವ್ರತಕ್ಕೂ ವಿಧಿವಿಧಾನಗಳಿವೆ, ಅದನ್ನು ಪಾಲಿಸಬೇಕು. ಒಟ್ಟಾರೆ ನಾವು ಆಚರಿಸುವ ವ್ರತ ಸಮರ್ಪಕವಾಗಬೇಕು, ಪರಿಪೂರ್ಣವಾಗಬೇಕು ಎಂಬ ಸಂಕಲ್ಪ ನಮ್ಮಲ್ಲಿರಬೇಕು. ಅಂತಹ ಹಲವು ವ್ರತಗಳಲ್ಲಿ varamahalakshmi ವ್ರತವೂ ಒಂದು. ಈ ವ್ರತದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೆನಪಿಸಿಕೊಳ್ಳೋಣ. ಶುಕ್ಲೆ ಶ್ರಾವಣಿಕೆ ಮಾಸೆ ಪೌರ್ಣಿಮೋಕ್ತ ಭಾರ್ಗವೇ ವರಲಕ್ಷ್ಮ್ಯಾಂ ವ್ರತಂ ಕಾರ್ಯಂ ಸರ್ವಮಾಂಗಲ್ಯ ಸಿದ್ಧಯೇ. ಅಂದರೆ ಶ್ರಾವಣ ಮಾಸದಲ್ಲಿ ಬರುವ ಎರಡನೇ ಶುಕ್ರವಾರದಂದು ನಾಡಿನಾದ್ಯಂತ varamahalakshmi ವ್ರತವನ್ನು ಆಚರಿಸಿಕೊಂಡು ಬರಲಾಗುತ್ತಿದೆ. ಶ್ರಾವಣ ಮಾಸನ ಚಂದ್ರನ ಕಲೆಗಳಿಂದ ತುಂಬಿರುವ ಹುಣ್ಣಿಮೆಗೆ ಹತ್ತಿರವಿರುವ ಶುಕ್ರವಾರ ಪ್ರಶಸ್ತವು. ಆದುದರಿಂದ ಈ ಶುಕ್ರವಾರದಂದು ವರಮಹಾಲಕ್ಷ್ಮಿ ಪೂಜಾರಾಧನೆಗೆ ಶ್ರೇಷ್ಠವಾವು. ಇದಕ್ಕೆ ಕಾರಣ ಭಾರ್ಗವ ಅಥವಾ ಶುಕ್ರನಾಡಿಯ ಭ್ರೂಮಧ್ಯದ ಬಳಿ ಇರುವ ಶ್ರೀಗ್ರಂಥಿಗೆ ಸಂಬಂಧಿಸಿದ್ದು. ಮಹಾಲಕ್ಷ್ಮಿಯು ಧಾತೃ ವಿಧಾತೃಗಳೊಡನೆ ಭೃಗು ಮಹರ್ಷಿಯ ಖ್ಯಾತ ದೇವಿಯ ಪುತ್ರಿಯಾಗಿ ಅವತರಿಸಿದಳು ಎಂದು ಇತಿಹಾಸ ತಿಳಿಸುತ್ತದೆ. ಮಹಾಲಕ್ಷ್ಮಿಯು ವೈಕುಂಠಾಧಿಪತಿಯಾದ ಶ್ರೀಮನ್ನಾರಾಯಣನ ಸಹಧರ್ಮಿಣಿಯೂ ಹೌದು. ಈ ವ್ರತದ ಸಂದರ್ಭದಲ್ಲಿ ಪ್ರಕೃತಿಯನ್ನು ಕೂಡ ಗಮನಿಸಬೇಕು. ಈ ಶ್ರಾವಣ ಮಾಸದಲ್ಲಿ ನಾಡಿನೆಲ್ಲೆಡೆ ವರುಣನ ಕೃಪೆ ಉಂಟಾಗಿರುತ್ತದೆ. ಎಲ್ಲ ಕಡೆ ಜಲಮಯವಾಗಿರುವುದನ್ನು ಕಾಣುತ್ತೇವೆ. ಎಲ್ಲ ನದಿಗಳಲ್ಲಿ ಮಳೆಯಿಂದುಂಟಾದ ಹೊಸ ನೀರು ಕಾಣಸಿಗುತ್ತದೆ. ಇದರಿಂದ ರೈತರ ಮನಸ್ಸಿನಲ್ಲಿ ಸಂತೋಷ, ನೆಮ್ಮದಿ ಉಂಟಾಗುತ್ತದೆ. ಅಂತೆಯೇ ಸಸ್ಯಾದಿ ವನಸ್ಪತಿಗಳು ಚೈತನ್ಯ ಪಡುತ್ತವೆ.
ಸಿರಿ ಸಮೃದ್ಧಿ ಕಾಣುವ ಸಮಯವಿದು. ಪ್ರಕೃತಿ ಸಂತುಷ್ಟಳಾದರೆ ನಾವು ಸಂಪನ್ನರಾಗಿ ಬಾಳಬಹುದು. ಶ್ರಾವಣ ಮಾಸದಲ್ಲಿ ಮೇಘಗಳಿಂದ ಜಲವೃಷ್ಟಿ ಉಂಟಾಗುತ್ತದೆ. ನದಿ ಸಮುದ್ರಗಳು ಉತ್ಸಾಹದಿಂದ ತುಂಬಿ ಹರಿಯುವುದನ್ನು ಕಾಣುತ್ತೇವೆ. ಇದನ್ನೇ ನಮ್ಮ ಹಿರಿಯರು ಕ್ಷೀರ ಸಮುದ್ರವೆಂದು ಕರೆದರು. ಈ ಕ್ಷೀರ ಸಮುದ್ರದಲ್ಲಿಯೇ ಮಹಾಲಕ್ಷ್ಮಿಯು ಜನಿಸಿದಳು. ಆದುದರಿಂದ ಇವಳನ್ನು ಸಮುದ್ರ ರಾಜನ ಪುತ್ರಿ ಎಂದು ಕರೆಯಲಾಗಿದೆ. ಸಮುದ್ರ ಮಥನ ಸಂದರ್ಭದಲ್ಲಿ ಚಂದ್ರನ ನಂತರ ಕಾಣಿಸಿಕೊಂಡವಳು ಇವಳು. ಆದುದರಿಂದ ಇವಳನ್ನು ಚಂದ್ರ ಸಹೋದರಿ ಎಂದು ಕರೆಯುತ್ತೇವೆ. ಇವಳು ತಾವರೆ ಪುಷ್ಪದಲ್ಲಿ ಕಂಡವಳಾದುದರಿಂದ ಪದ್ಮಸಂಭವೆ ಎಂದೆವು. ಲಕ್ಷ್ಮಿಯ ಪಾದ, ಮುಖ, ಹಸ್ತ ಎಲ್ಲವೂ ಪದ್ಮಸದೃಶವು. ಇವಳ ಕೈಗಳಲ್ಲಿ ಪದ್ಮವನ್ನು ಹಿಡಿದಿದ್ದಾಳೆ. ಪದ್ಮದ ಮೇಲೆಯೇ ಆಸೀನಳಾಗಿದ್ದಾಳೆ ಕೂಡ. ಆದುದರಿಂದ ಪದ್ಮಪ್ರಿಯೆ, ಪದ್ಮಿನಿ, ಪದ್ಮಹಸ್ತ, ಪದ್ಮಾಕ್ಷಿ, ಪದ್ಮಸಂಭವೆ ಮುಂತಾಗಿ ಶ್ಲೋಕಗಳಲ್ಲಿ ವರ್ಣಿಸಲಾಗಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಅತಿವೃಷ್ಟಿ ಅಥವಾ ಅನಾವೃಷ್ಟಿ ಉಂಟಾಗುತ್ತಿದೆ ಎಂದು ಹಲವರು ಪ್ರಶ್ನಿಸಬಹುದು. ಆದರೆ ಪ್ರಪಂಚದಲ್ಲಿ ಕೋಟ್ಯಾಂತರ ಜೀವ ಜಂತುಗಳಿವೆ. ಅವುಗಳಲ್ಲಿ ಒಂದು ಜೀವಜಂತು ಮಾನವ. ಮಾನವ ತನ್ನ ಅತಿಯಾದ ಆಸೆಯಿಂದ ವಿಶ್ವದಲ್ಲಿರುವುದೆಲ್ಲ ನನ್ನ ಅಧೀನದಲ್ಲಿರಬೇಕು ಎಂದು ಬಯಸುತ್ತಾನೆ. ಇದರಿಂದಾಗಿ ಪ್ರಕೃತಿ ವಿಕೋಪಕ್ಕೆ ನಾವು ತುತ್ತಾಗುತ್ತಿದ್ದೇವೆ. ನಮ್ಮ ಅತಿಯಾದ ಆಸೆಯನ್ನು ದೂರವಿಟ್ಟು ಬದುಕಿಗೆ ಬೇಕಾದಂತೆ ಪ್ರಕೃತಿಯನ್ನು ನಾವು ಬಳಸಿಕೊಂಡರೆ ಅವಳು ಮುನಿಸಿಕೊಳ್ಳುವುದು ಇಲ್ಲ ಅಲ್ಲವೇ? ವಿಶೇಷವಾಗಿ ಶ್ರಾವಣ ಮಾಸದ ಎರಡನೆಯ ಶುಕ್ರವಾರ varamahalakshmi ವ್ರತವನ್ನು ಆಚರಿಸಲಾಗುವುದು. ಆದರೆ ಪ್ರತಿ ಶುಕ್ರವಾರವೂ ಕೂಡ ಈ ದೇವಿಯ ಆರಾಧನೆಗೆ ಶ್ರೇಯಸ್ಸು ಉಂಟು. ಈ ವ್ರತದಲ್ಲಿ ಮೊದಲು ಯಮುನಾ ಪೂಜೆಯನ್ನು ಮಾಡುವ ಪದ್ಧತಿ ಇದೆ. ಯಮುನಾ ಪೂಜೆ ಎಂದರೆ ಜಲಾರಾಧನೆ. ನಮ್ಮ ಪೂರ್ವಿಕರು ಸಾಮಾನ್ಯವಾಗಿ ನದಿಗಳ ಇಕ್ಕೆಲಗಳಲ್ಲಿ ವಾಸಿಸುತ್ತಿದ್ದರು. ಹಾಗಾಗಿ ಇಂದಿನಂತೆ ಅಂದಿನ ದಿನಗಳಲ್ಲಿ ಕೊಳವೆಗಳ ಮೂಲಕ ನೀರು ಬರುವ ಪದ್ಧತಿ ಇರಲಿಲ್ಲ. ಎಲ್ಲರೂ ನದಿ ತೀರಕ್ಕೆ ತೆರಳಿ ಅಲ್ಲಿ ಯಮುನೆಯನ್ನು ಪೂಜಿಸಿ ಅಲ್ಲಿಂದ ಜಲವನ್ನು ಮನೆಗೆ ತರುತ್ತಿದ್ದರು. ಇಂದು ಪರಿಸ್ಥಿತಿ ಬದಲಾಗಿದೆ. ಅದಕ್ಕೆ ತಕ್ಕಂತೆ ಬದಲಾವಣೆಯನ್ನು ಮಾಡಿಕೊಳ್ಳಲಾಗಿದೆ. ಈಗ ಮನೆಯಲ್ಲಿಯೇ ಯಮುನೆಯನ್ನು ಆರಾಧಿಸಲಾಗುವುದು. ಅದರಂತೆ ಒಂದು ಯಮುನೆಯ ಕಲಶವು, ಮತ್ತೊಂದು ಲಕ್ಷ್ಮೀನಾರಾಯಣರ ಕಲಶ. ಅನಂತರ varamahalakshmi ವ್ರತವನ್ನು ಪ್ರಾರಂಭಿಸಲಾಗುತ್ತದೆ. ಪ್ರತಿಯೊಂದು ವ್ರತದಂತೆಯೇ ಈ ವ್ರತದಲ್ಲೂ ಸಂಕಲ್ಪವನ್ನು ಮಾಡಿಕೊಳ್ಳಬೇಕು, ಕಲಶ ಪೂಜೆ ಮಾಡಬೇಕು. ಕಲಶ ಪೂಜೆಯ ಉದ್ದೇಶ ಸ್ಥಳಶುದ್ಧಿ. ಅನಂತರ ಪ್ರಥಮ ಪೂಜೆಗೆ ಒಳಗಾಗುವ ವಿನಾಯಕನನ್ನು ಆರಾಧಿಸಬೇಕು. ಶ್ರೀ ಗಣಪತಿ ವಿಘ್ನ ವಿನಾಶಕ ಗಣಪನ ಆರಾಧನೆಯ ನಂತರ ಮಹಾಲ್ varamahalakshmi ಯನ್ನು ಆರಾಧಿಸಬೇಕು. ಈ ವ್ರತದಲ್ಲಿ ಹನ್ನೆರಡು ಗ್ರಂಥಿಗಳಿಂದ ಕೂಡಿದ ಅರಿಶಿನ ದಾರ ಅಥವಾ ತಂತು ಇದನ್ನು ಪೂಜೆ ಮಾಡಬೇಕು. ಇವಳನ್ನು ಷೋಡಶೋಪಚಾರ ಪೂಜೆ, ಶ್ರೀ ಸೂಕ್ತ ಪಠನ, ಅಷ್ಟೋತ್ತರ, ಸಹಸ್ರನಾಮ ಮುಂತಾದ ವಿಧಾನಗಳೊಂದಿಗೆ ಆರಾಧಿಸಬೇಕು.
ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ಧ್ವನಿಯ ಮಾಡುತ್ತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಅನಂತರ ಪ್ರಾರ್ಥನೆ ನಮಸ್ಕಾರವನ್ನು ಸಲ್ಲಿಸಿ ಪೂಜಿಸಿದ ಅರಿಶಿನ ದಾರವನ್ನು ಕಟ್ಟಿಕೊಳ್ಳಬೇಕು. ಈ ದಾರ ಅಥವಾ ತಂತುವು ರಕ್ಷಣೆಯ ದಾರವು. ಇದನ್ನು ಕಟ್ಟಿಕೊಳ್ಳುವುದರಿಂದ ಮನಸ್ಸನ್ನು ಸೇರಿಸುವ ದಾರವಾಗಿದೆ. ಈ ದಾರವನ್ನು ಬಲಹಸ್ತದಲ್ಲಿ ಕಟ್ಟಿಕೊಂಡು ವ್ರತಕಥೆಯನ್ನು ಓದುವುದು, ಸುಮಂಗಲಿಯರನ್ನು ಕರೆದು ಬಾಗೀನ ತಾಂಬೂಲವನ್ನು ನೀಡುವುದು ಪ್ರಮುಖ ಘಟ್ಟವು. ಹೀಗೆ ಈ ಕಲಿಯುಗದಲ್ಲಿ ಶೀಘ್ರವಾಗಿ ಒಲಿಯುವ ವರಮಹಾಲಕ್ಷ್ಮಿಯ ಪೂಜೆ ಮಾಡಿ ಅವಳ ಅನುಗ್ರಹಕ್ಕೆ ಪಾತ್ರರಾಗೋಣ. ಲಕ್ಷ್ಮಿ ಎಂದುಕೊಂಡಾಗ ನಮಗೆ ತಕ್ಷಣ ನೆನಪಿಗೆ ಬರುವುದು ಅಷ್ಟಲಕ್ಷ್ಮಿಯರು. ಅವರೇ ಆದಿಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಧೈರ್ಯಲಕ್ಷ್ಮಿ, ಗಜಲಕ್ಷ್ಮಿ, ಸಂತಾನಲಕ್ಷ್ಮಿ, ವಿಜಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ಧನಲಕ್ಷ್ಮಿ. ಈ ಅಷ್ಟಲಕ್ಷ್ಮಿಯರ ಅಷ್ಟಕವನ್ನು ನಾವೆಲ್ಲರೂ ಕೇಳಿರುತ್ತೇವೆ. ಸುಮನಸ ವಂದಿತೆ ಸುಂದರಿ ಮಾಧವಿ, ಹೀಗೆ ಆ ಶ್ಲೋಕ ಮುಂದುವರಿಯುತ್ತದೆ. ಇದರಲ್ಲಿ ಅಷ್ಟಲಕ್ಷ್ಮಿಯರ ಗುಣಗಳನ್ನು ಅರಿತುಕೊಳ್ಳಬಹುದು. ಅಂದರೆ ನಮಗೆ ಬೇಕಾದ ಧಾನ್ಯ, ಧೈರ್ಯ, ವಾಹನ, ಸಂತಾನ, ವಿಜಯ, ವಿದ್ಯೆ, ಧನವನ್ನು ಕರುಣಿಸುವವಳು ಆದಿಲಕ್ಷ್ಮಿಯಲ್ಲವೇ? ಆದುದರಿಂದ ವರಮಹಾಲಕ್ಷ್ಮಿಯನ್ನು ಶ್ರದ್ಧಾಭಕ್ತಿಯಿಂದ ಆರಾಧಿಸಿ ಅವಳ ಅನುಗ್ರಹಕ್ಕೆ ಪಾತ್ರರಾಗಬಹುದು. ಇನ್ನೊಂದು ಲಕ್ಷ್ಮೀ ಅಷ್ಟಕವನ್ನು ನಾವೆಲ್ಲರೂ ಕೇಳಿರುತ್ತೇವೆ. ಅದೇ ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಈ ಎರಡು ಅಷ್ಟಕಗಳನ್ನು ಈ ದಿನ ಸಂಜೆ ಪಠಿಸಿ ಮತ್ತೆ ಆರತಿಯನ್ನು ಬೆಳಗುವುದು ಒಳ್ಳೆಯದು. ಇನ್ನು ವ್ರತದ ಹಿನ್ನೆಲೆ ಇತಿಹಾಸ. ಶ್ರೀ ವೇದವ್ಯಾಸರ ಶಿಷ್ಯರಾದ ಸೂತಪುರಾಣಿಕರನ್ನು ಕುರಿತು ಸನಕಾದಿ ಮಹರ್ಷಿಗಳು ಕೇಳಿದ ಪ್ರಶ್ನೆಗೆ ಉತ್ತರವಾಗಿ ದೊರೆತ ವ್ರತವೂ ಇದು. ಅದರ ಪ್ರಕಾರ ಅತಿ ಮನೋಹರವಾದ ಎಲ್ಲ ವೃಕ್ಷ ಫಲ ಪುಷ್ಪಗಳಿಂದ ಸಾಲಂಕೃತವಾದ ಕೈಲಾಸ ಶಿಖರದಲ್ಲಿನ ಸ್ವರ್ಣ ಸಿಂಹಾಸನಾರೂಢನಾದ ಶ್ರೀ ಪರಮೇಶ್ವರನನ್ನು ಕುರಿತು ಪಾರ್ವತೀದೇವಿಯು ಲೋಕಾನುಗ್ರಹಕ್ಕಾಗಿ ಒಂದು ವ್ರತವನ್ನು ತಿಳಿಸಬೇಕೆಂದು ಪ್ರಾರ್ಥಿಸಿದಳು. ಅಂದರೆ ಶಿವಪಾರ್ವತಿಯರ ಸಂವಾದದಿಂದ ಹೊರಬಂದ ವ್ರತವೇ varamahalakshmi ವ್ರತವು. ಈಗಾಗಲೇ ಮೇಲೆ ಹೇಳಿದಂತೆ ಶ್ರಾವಣ ಮಾಸದ ಎರಡನೇ ಶುಕ್ರವಾರದಂದು ಆಚರಿಸಬೇಕು ಎಂದು ಶಿವನು ತಿಳಿಸಿದನು. ಈ ವ್ರತದ ವಿಧಾನವನ್ನು ಕೂಡ ಪಾರ್ವತೀದೇವಿಯು ಪರಮೇಶ್ವರನನ್ನು ಮರುಪ್ರಶ್ನಿಸಿದಳು. ಅದಕ್ಕೆ ಉತ್ತರವಾಗಿ ಪರಮೇಶ್ವರನು ಈ ವ್ರತವನ್ನು ಕಲ್ಪೋಕ್ತ ಪ್ರಕಾರವಾಗಿ ಮಾಡಿದರೆ ಸಮಸ್ತ ಸೌಭಾಗ್ಯ ಪ್ರಾಪ್ತಿಯಾಗುತ್ತದೆ ಎಂದು ತಿಳಿಸಿದನು. ಇದಕ್ಕೆ ಈ ಹಿಂದೆ ಆಚರಿಸುವುದರ ಬಗ್ಗೆ ಕೇಳಿದಾಗ, ಈ ಹಿಂದೆ ವಿದರ್ಭ ದೇಶದ ಕುಂಡಿನ ನಗರದಲ್ಲಿ ಚಾರುಮತಿ ಎಂಬ ಬಡಸ್ತ್ರೀಯೊಬ್ಬಳು, ಅವಳು ತನ್ನ ಗಂಡ ಅವನ ತಂದೆ ತಾಯಿಯರ ಸೇವೆಯನ್ನು ಮಾಡುತ್ತಿದ್ದಳು. ಇವಳು ತನ್ನ ದಾರಿದ್ರ್ಯ ನಿವಾರಣೆಗಾಗಿ ಈ ವ್ರತಾಚರಣೆ ಮಾಡಿದಳು.
ಚಾರುಮತಿಯ ಕನಸಿನಲ್ಲಿ ವರಮಹಾಲಕ್ಷ್ಮಿಯು ಬಂದು, ನಾನು varalakshmi, ವಿಷ್ಣುದೇವರಿಗೆ ಬೇಕಾದವಳು, ಭಕ್ತರು ಕೇಳಿದ ವರವನ್ನು ನೀಡುವವಳು, ನಿನ್ನ ಕಷ್ಟವನ್ನು ನಿವಾರಣೆ ಮಾಡುವ ಒಂದು ವ್ರತವಿದೆ, ಅದನ್ನು ನೀನು ಆಚರಿಸು. ಈ ವ್ರತವನ್ನು ನೀನು ಆಚರಿಸಿದಲ್ಲಿ ನಿನ್ನ ಕಷ್ಟವು ದೂರವಾಗುತ್ತದೆ, ಸಕಲ ಸಂಪತ್ತು ದೊರಕುತ್ತದೆ ಎಂದು ಹೇಳಿದಳು. ಅಲ್ಲದೆ ಸಾವಿರಾರು ಜನ್ಮಗಳ ಪುಣ್ಯದ ಫಲವಾಗಿ ಈ ವ್ರತವನ್ನು ಆಚರಿಸುವ ಯೋಗ ನಿನಗೆ ಬಂದಿದೆ ಎಂದು varalakshmi ಯು ತಿಳಿಸಿದಳು. ಅಂತೆಯೇ ಚಾರುಮತಿ ಶ್ರದ್ಧಾಭಕ್ತಿಯಿಂದ ವ್ರತವನ್ನು ಆಚರಿಸಿದಳು. ಇವಳ ವ್ರತಕ್ಕೆ ಸಂತುಷ್ಟಳಾದ ವರಮಹಾಲಕ್ಷ್ಮಿಯು ತನ್ನ ಅನುಗ್ರಹದಿಂದ ಸಕಲ ಐಶ್ವರ್ಯಗಳನ್ನು ನೀಡಿದಳು. ನಂತರದಲ್ಲಿ ಚಾರುಮತಿಯು ಸುಖದಿಂದ ಜೀವನ ನಿರ್ವಹಣೆ ಮಾಡಿದಳು ಎಂದು ತಿಳಿದು ಬಂದಿದೆ. ಪಾರ್ವತೀದೇವಿಯು ಪರಮೇಶ್ವರನನ್ನು ಕುರಿತು ಈ ವ್ರತವಿಧಿಯನ್ನು ಮತ್ತಷ್ಟು ವಿವರವಾಗಿ ಹೇಳಬೇಕೆಂದು ಕೇಳಲು ಅದಕ್ಕೆ ಉತ್ತರವಾಗಿ, ಈ ವ್ರತವನ್ನು ಪುರುಷರಾಗಲಿ ಸ್ತ್ರೀಯರಾಗಲಿ ಆ ದಿನದಂದು ಅಭ್ಯಂಜನ ಸ್ನಾನ ಮಾಡಿ ಶುಚಿಯಾದ ವಸ್ತ್ರವನ್ನು ಧರಿಸಿ ತನ್ನ ಮನೆಯಲ್ಲಿ ರಂಗವಲ್ಲಿ ಮುಂತಾದವುಗಳಿಂದ ಅಲಂಕೃತಗೊಂಡ ಮಂಟಪದಲ್ಲಿ ಅಷ್ಟದಳ ಪದ್ಮವನ್ನು ಬರೆದು ಅದರ ಮೇಲೆ ದೇವಿಯ ಕಲಶವನ್ನಿಟ್ಟು ಪ್ರಾಣ ಪ್ರತಿಷ್ಠೆ ಮಾಡಿ ದೇವಿಯನ್ನು ಕಲ್ಪೋಕ್ತ ಪ್ರಕಾರವಾಗಿ ಅರ್ಚಿಸಬೇಕು. ತನ್ನ ಶಕ್ತ್ಯಾನುಸಾರ ಫಲಪುಷ್ಪಗಳಿಂದ ಪೂಜಿಸಬೇಕು. ಸುವಾಸಿನಿಯರಿಗೆ ಅರಿಶಿನ, ಕುಂಕುಮ, ತಾಂಬೂಲ ನೀಡಬೇಕು. ವ್ರತ ಕಥೆಯನ್ನು ಕೇಳಬೇಕು ಎಂಬುದಾಗಿ ತಿಳಿಸಿದನು. ಅಂತೆಯೇ ಈ ವ್ರತವು ಇಂದಿಗೂ ನಡೆದುಕೊಂಡು ಬಂದಿದೆ. ಇಂತಹ ವರಮಹಾಲಕ್ಷ್ಮಿಯನ್ನು ನಾವೆಲ್ಲರೂ ಕಾಯ ವಾಚ ಮನಸ ಶ್ರದ್ಧಾಭಕ್ತಿಯಿಂದ ಪೂಜಿಸೋಣ. ನಮ್ಮ ನಮ್ಮ ಕುಟುಂಬದ, ನಮ್ಮ ಸಮಾಜದ, ನಮ್ಮ ದೇಶದ ಅಭಿವೃದ್ಧಿಗಾಗಿ ವರವ ನೀಡುವ ಲಕ್ಷ್ಮೀದೇವಿಯನ್ನು ಪ್ರಾರ್ಥಿಸೋಣ. ಸರ್ವೇ ಜನಾಃ ಸುಖಿನೋ ಭವಂತು. ಸಮಸ್ತ ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.
ಕನಕವೃಷ್ಟಿಯ ಕರೆಯುತ ಬಾರೆ, ಮನಕಾಮನೆಯ ಸಿದ್ಧಿಯ ತೋರೆ. ಕನಕವೃಷ್ಟಿಯ ಕರೆಯುತ ಬಾರೆ, ಮನಕಾಮನೆಯ ಸಿದ್ಧಿಯ ತೋರೆ. ದಿನಕರ ಕೋಟಿ ತೇಜತಿ ಹೊಳೆವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ.
Janadhwani ಕೇಳುಗರಿಗೆಲ್ಲ ಲತಾಳ ನಮಸ್ಕಾರಗಳು. ಮೊದಲಿಗೆ ಎಲ್ಲರಿಗೂ ಶ್ರೀ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಪಾರ್ವತೀ ದೇವಿ ಶಿವನನ್ನ ಪ್ರಶ್ನೆ ಮಾಡ್ತಾಳಂತೆ, ಹೇ ಸ್ವಾಮಿ, ಸಕಲ ಲೋಕಗಳ ಹಿತಚಿಂತಕನೂ ರಕ್ಷಕನೂ ಆಗಿರುವ ನೀವು ನಮಗೆ ಮಂಗಳಕರವೂ ಆಗಿರುವ ವ್ರತವೊಂದನ್ನು ನಮಗೆ ತಿಳಿಸ್ಕೊಡಿ ಅಂತ ಕೇಳ್ತಾರಂತೆ. ಅದಕ್ಕೆ ಸದಾಶಿವ ಅವರು ಹೇಳ್ತಾರೆ, ವ್ರತಗಳಲ್ಲೆಲ್ಲ ಶ್ರೇಷ್ಠವಾದ ವ್ರತ ಎನಿಸಿ ಸಕಲ ಸಂಪತ್ತು ಸೌಭಾಗ್ಯಗಳನ್ನು ಶೀಘ್ರದಲ್ಲಿಯೇ ದಯಪಾಲಿಸುವ varalakshmi ವ್ರತ ಒಂದು ಇದೆ.
ಶ್ರಾವಣ ಮಾಸದ ಶುಕ್ಲ ಪಕ್ಷದಲ್ಲಿ ಕೊನೆಯ ಶುಕ್ರವಾರದಂದು ಈ ವ್ರತವನ್ನು ಆಚರಿಸಬೇಕು. ಸೌಭಾಗ್ಯ ಮಂಗಳ ಕಾರ್ಯಗಳನ್ನು ಬಯಸುವ ಉತ್ತಮ ಸ್ತ್ರೀಯರು ಇದನ್ನು ಆಚರಿಸಿದರೆ ನಿಶ್ಚಿತವಾದ ಫಲ ದೊರೆಯುತ್ತೆ ಅಂತ ಹೇಳಿ ಸದಾಶಿವ ಅನ್ನೋರು ಹೇಳ್ತಾರೆ. ಪಾರ್ವತಿಯು ಪತಿಯ ಮಾತಿಗೆ ಅದಕ್ಕೆ, ಸ್ವಾಮಿ, ಈ ವ್ರತ ವಿಧಿ ವಿಧಾನಗಳು ಹೇಗೆ ಹೇಗೆ ಆಚರಿಸಿದರೆ ದೇವಿ ನಮಗೆ ಪ್ರಸನ್ನಳಾಗ್ತಾಳೆ, ಹೇಗೆ ನಮಗೆ ಒಲಿತಾಳೆ, ಇದನ್ನು ಕೃಪೆಯಿಂದ ಹೇಳಿ ನಮಗೆ ತಿಳಿಸ್ಕೊಡಿ ಅಂತ ಕೇಳ್ತಾರೆ. ಶಿವನು ಪ್ರಸನ್ನನಾಗಿ ಹೇಳ್ತಾರೆ, ದೇವಿ, ಪವಿತ್ರವಾದ varamahalakshmi ವ್ರತದ ಪ್ರಭಾವ ಮಹಿಮೆಗಳನ್ನು ಒಂದು ದುಷ್ಟಾಂತ ಕಥೆಯ ಮೂಲಕ ನಿಮಗೆ ತಿಳಿಸಿಕೊಡುತ್ತೇನೆ ಅಂತ ಹೇಳ್ತಾರೆ. ಸಂಪದ್ಭರಿತ ಸಮೃದ್ಧವೂ ಆದ ಕುಂಡನಿ ಅಂದರೆ ಕುಂಡಿನ ಎಂಬ ಒಂದು ಪಟ್ಟಣ ಹಿಂದೆ ಇತ್ತು. ಆ ಪಟ್ಟಣದಲ್ಲಿ ಚಾರುಮತಿ ಅನ್ನೋ ಒಬ್ಬ ಹೆಂಗಸರು, ಬ್ರಾಹ್ಮಣ ಸ್ತ್ರೀಯೊಬ್ಬರು ಪತಿವ್ರತೆ ಮತ್ತು ಸಕಲ ಶಾಸ್ತ್ರಜ್ಞಳೂ ಆಗಿದ್ದರು. ಮಧುರ ಭಾಷಿಣಿಯೂ ಹಿರಿಯರಲ್ಲಿ ತುಂಬ ಗೌರವ ಇಟ್ಕೊಂಡಿರೋರು ಆ ಥರ ಇದ್ರಂತೆ. ಹಾಗೆ ಹಿಂದೆ ಆಕೆ ನಿರ್ಮಲವಾದ ಮನಸ್ಸಿನಿಂದ ಇದ್ರಂತೆ, ಅವರು ತುಂಬ ಒಳ್ಳೆಯ ಮನಸ್ಸಿನಿಂದ ಇದ್ರಂತೆ. ಒಂದು ದಿನ ಆಕೆಗೆ ಒಂದು ಸ್ವಪ್ನ ಬಿತ್ತಂತೆ. ಮಹಾಲಕ್ಷ್ಮಿ ಕನಸಿನಲ್ಲಿ ಆಕೆಗೆ ದರ್ಶನ ನೀಡಿದರಂತೆ. ದರ್ಶನ ನೀಡಿ ಬಂದು ಕನಸಲ್ಲಿ, ಎಲೈ ಪತಿವ್ರತೆಯೇ, ನಿನ್ನನ್ನು ನಾನು ಹರಸಲು ಬಂದಿರುವೆ, ಅಂದರೆ ನಾನು ನಿನ್ನನ್ನು ಹರಸೋಕೆ ಬಂದಿದ್ದೀನಿ. ಪತಿಭಕ್ತಿ ಪರಾಯಣೆಯೋ ಆಗಿದೀಯಾ ನೀನು, ಮತ್ತು ಅತ್ತೆ ಮಾವಂದ್ರ ಶುಶ್ರೂಷೆಯಲ್ಲಿ ನೀನು ನಿರತಳಾಗಿದೀಯಾ, ನೀನು ಆ ಥರ ಸೇವೆ ಮಾಡಿರೋದಕ್ಕೆ ನಾನು ನಿನ್ನನ್ನು ಮೆಚ್ಕೊಂಡಿದ್ದೀನಿ ಅಂತ ಹೇಳ್ತಾರಂತೆ. ಶ್ರಾವಣ ಮಾಸದಲ್ಲಿ ಹುಣ್ಣಿಮೆಗೆ ಮೊದಲು ಬರೋ ಅಂಥ ಶುಭ ಶುಕ್ರವಾರದಂದು ನನ್ನನ್ನು ನೀನು ವಿಶೇಷವಾಗಿ ಪೂಜೆ ಮಾಡು, ನಿನ್ನ ಇಷ್ಟಾರ್ಥಗಳನ್ನ ನಾನು ನೆರವೇರಿಸ್ಕೊಡ್ತೀನಿ ಹಾಗೆ ಅಂತ ಹೇಳ್ತಾರಂತೆ. ಚಾರುಮತಿ ಅದಕ್ಕೆ, ಓ ದೇವರು ನನ್ನ ಕನಸಿನಲ್ಲಿ ಬಂದು ಹೇಳ್ತಾ ಇದ್ದಾರೆ ಹಾಗೆ ಅಂಥೇಳಿ ಅವಳಿಗೆ ತುಂಬ ಸಂತೋಷ ಆಗಿ, ಹೇ ಮಾತೆ, ಜಗನ್ಮಾತೆಯೂ ಪುಣ್ಯ ಸ್ವರೂಪಳು ಆದ ನೀನು ಭಕ್ತರಿಗೆ ಎಂದೂ ಒಳ್ಳೆಯದನ್ನೇ ಮಾಡುತ್ತೀಯ. ವಿಷ್ಣುವಿನ ವಕ್ಷಸ್ಥಳದಲ್ಲಿ ಸದಾ ವಾಸಿಸುವ ನೀನು ಮೂರು ಲೋಕಗಳಲ್ಲೂ ಸ್ತುತಿಸಲ್ಪಟ್ಟಳಾಗಿರ್ತಿದೀಯ. ನಿನ್ನ ಕರುಣಾ ಕಟಾಕ್ಷಕ್ಕೆ ಪಾತ್ರರಾದರೆ ಧನ್ಯರು, ಅವರೇ ಮಾನ್ಯರು, ಸ್ತೋತ್ರ ಮಾಡಲು ಯೋಗ್ಯರು. ಅವರಿಗೆ ಸಕಲ ಸೌಭಾಗ್ಯಗಳು, ಪುತ್ರ ಪೌತ್ರಾದಿ ಸೌಖ್ಯವೂ ಪರಮಜ್ಞಾನವೂ ಲಭಿಸುತ್ತವೆ. ಹೇ ಜಗಜ್ಜನನಿ ಹರಿಪ್ರಿಯೆ, ನನ್ನ ಪೂರ್ವಜನ್ಮ ಸುಕೃತದಿಂದಲೇ ನಿನ್ನ ದರ್ಶನ ಭಾಗ್ಯ ಇಂದು ನನಗಾಯಿತು ಅಂತ ತುಂಬ ಭಕ್ತಿಯಿಂದ ದೇವಿನ ಸ್ತೋತ್ರ ಮಾಡ್ತಾಳಂತೆ. ವರಮಹಾಲಕ್ಷ್ಮೀ ದೇವಿಯು ಆಕೆಗೆ ಒಂದು ಮಂಗಳಕರವಾದ ವರಗಳನ್ನು ಕೊಟ್ಟು ಕನಸಿನಿಂದ ದೂರ ಹೊಟ್ಟೋಗ್ತಾಳೆ, ಅಂದರೆ ಅಂತರ್ಧನಳಾಗ್ತಾಳೆ ದೇವಿ. ಆ ಸ್ವಪ್ನದಿಂದ ಎದ್ದು ಚಾರುಮತಿ ಅನ್ನೋ ಹೆಂಗಸರು ಎದ್ದು ಆನಂದಪೂರಿತಳಾದಳು. ಅಂದರೆ ತುಂಬ ಅವಳಿಗೆ ಸಂತೋಷ ಉಂಟಾಯಿತು. ಮತ್ತೆ ಅವಳಿಗೆ ನಿದ್ದೆನೇ ಬರಲಿಲ್ವಂತೆ. ಸೂರ್ಯೋದಯಕ್ಕೆ ಮುಂಚೆ ಎದ್ದು ಸ್ನಾನವನ್ನು ಮುಗಿಸಿ ತನ್ನ ಕನಸನ್ನು ಅವಳ ಬಂಧುಗಳೊಡನೆ ಸಂತೋಷದಿಂದ ಹೇಳ್ಕೊಂಡ್ಲಂತೆ. ಎಲ್ಲರೂ ಇದನ್ನು ಕೇಳಿ, ಚಾರುಮತಿ, ನಿನ್ನ ಸ್ವಪ್ನ ತುಂಬ ಶುಭ್ರವಾದುದು, ತುಂಬ ಚೆನ್ನಾಗಿದೆ. ಆ ಶುಭ ದಿನ ನಾವೆಲ್ಲರೂ ಸೇರಿ ತುಂಬ ಭಕ್ತಿಯಿಂದ varamahalakshmivrathaನ ಆಚರಿಸೋಣ ಅಂತ ಹೇಳಿ ಮಾತಾಡ್ಕೊಂಡ್ರಂತೆ. ಇವ್ರುಗಳಿಗೆಲ್ಲ ತುಂಬ ಕಾತರ, ಅಂದರೆ ಶ್ರಾವಣ ಶುದ್ಧ ಶುಕ್ರವಾರ ಎಷ್ಟು ಹೊತ್ತಿಗೆ ಬರುತ್ತೋ ಅಂತ ಎಲ್ಲ ಕಾತರದಿಂದ ಕಾಯ್ತಾ ಇದ್ದಾರೆ. ಆ ಶುಭ ದಿನ ಬಂದೇ ಬಿಡ್ತು, ಎಲ್ಲರಿಗೂ ಸಂತೋಷ. ಎಲ್ಲರೂ ಶುಭ್ರ ಸ್ನಾತರಾಗಿ ಅಂದರೆ ಅವರವರ ಮನೆ ಎಲ್ಲ ಕೆಲಸಗಳನ್ನು ಮುಗಿಸಿ ತುಂಬ ಉತ್ಸಾಹದಿಂದ ಒಳ್ಳೆ ಮನಸ್ಸಿನಿಂದ ಆ ಸೌಭಾಗ್ಯದ varamahalakshmi ಪೂಜೆಗೆ ಸಿದ್ಧತೆಗಳನ್ನೆಲ್ಲ ಮಾಡ್ಕೊಳ್ಳೋಕೆ ಶುರು ಮಾಡಿದ್ದಾರೆ. ಅಂದರೆ ಮೊದಲಾಗಿ ಕಲಶದಲ್ಲಿ ಅಂದರೆ ಆಲದ ಬಳ್ಳಿ, ಆಲದ ಬಳ್ಳಿನಲ್ಲಿ ಪಾತ್ರೆ ಇಟ್ಟು ಹೊಸ ಅಕ್ಕಿ ಬೆಳೆದಿರೋ ಅಕ್ಕಿಯನ್ನು ಒಂದು ಕಲಶದಲ್ಲಿ ತುಂಬಿ ಅದನ್ನು ಒಂದು ಕುಂಭ ಅಂತ ಭಾವಿಸಿ ಇವರು ಅಲ್ಲಿ ವರಮಹಾಲಕ್ಷ್ಮಿನ ಆವಾಹನೆ ಮಾಡ್ಕೋತಾರೆ. ಅವಾಗ ಒಂದು ಶ್ಲೋಕ ಹೇಳ್ತಾರೆ. ಪದ್ಮಾಸನೆ ಪದ್ಮಕರೆ ಸರ್ವಲೋಕೈಕ ಪೂಜಿತೆ ನಾರಾಯಣ ಪ್ರಿಯೇ ದೇವಿ ಸುಪ್ರೀತಾ ಭವ ಸರ್ವದಾ ಅಂತ ಶ್ಲೋಕ ಹೇಳ್ಕೋತಾರೆ. ಅಂತ ದೇವಿನ ವರಮಹಾಲಕ್ಷ್ಮಿನ ಪ್ರಾರ್ಥನೆ ಮಾಡ್ಕೋತಾರೆ. ಕಲ್ಪೋಕ್ತವಾಗಿ ಷೋಡಶ ಉಪಚಾರಗಳು ಅಂದರೆ ಹದಿನಾರು ಉಪಚಾರಗಳಿಂದ varalakshmiನ ಪೂಜೆ ಮಾಡ್ತಾರೆ. ಧ್ಯಾನ ಆವಾಹನಾದಿ ಪೂಜೆಗಳ ನಂತರ ದೇವಿಗೆ ಒಂಬತ್ತು ಗ್ರಂಥಿಗಳಿರುವ ಅಂದರೆ ಹಸಿ ದಾರ ಇರುತ್ತಲ್ಲ, ಅದನ್ನು ಒಂಬತ್ತು ಗಂಟು ಹಾಕಿ ಆ ದಾರನ ದೇವರ ಬಲಭಾಗದಲ್ಲಿ ಒಂದು ವೀಳ್ಯದೆಲೆ ಮೇಲೆ ಇಟ್ಟು ಅದಕ್ಕೆ ಅರಿಶಿನ ಹಚ್ಚಿ ಅದನ್ನು ಪೂಜಿಸ್ತಾರೆ, ದಾರನ ಪೂಜಿಸ್ತಾರೆ. ಪೂಜಿಸ್ಬಿಟ್ಟು ತುಪ್ಪದಿಂದ ಮಾಡಿದ ಭಕ್ಷ್ಯಗಳು ಅಂದರೆ ಒಬ್ಬಟ್ಟು, ಸಜ್ಜಿಗೆ, ಲಾಡು, ದೇವಿಗೆ ಏನು ಇಷ್ಟ ಅದನ್ನು ಸಿಹಿ ತಿಂಡಿಗಳನ್ನೆಲ್ಲ ಮಾಡಿ ಲಕ್ಷ್ಮೀ ದೇವಿಗೆ ಅವಳಿಗೆ ನೈವೇದ್ಯ ಮಾಡಿ ಆರತಿ, ಮಂಗಳಾರತಿ, ಧೂಪ ದೀಪ ಎಲ್ಲದನ್ನ ಮಾಡಿ ಪುರೋಹಿತರು ಪೂಜೆ ಮಾಡ್ಸೋಕೆ ಬಂದಿರ್ತಾರಲ್ಲ, ಅವರಿಂದ ಭಕ್ತಿಯಿಂದ ಆ ದಾರನ ಅವ್ರ ಹತ್ರ ಕಟ್ಟಿಸ್ಕೋತಾರೆ. ಪೂಜೆ ಎಲ್ಲ ಮುಗಿದ್ಮೇಲೆ ಬ್ರಾಹ್ಮಣನನ್ನು ಕರೆದು ಅವ್ರಿಗೆ ಭಕ್ಷ್ಯ ಏನು ಮಾಡಿರ್ತಾರೋ ಅದನ್ನು ತಾಂಬೂಲಗಳೊಂದಿಗೆ ಅಂದರೆ ತೆಂಗಿನಕಾಯಿ, ವೀಳ್ಯದೆಲೆ, ದಕ್ಷಿಣೆ ಎಲ್ಲವನ್ನು ಇಟ್ಟು ಆ ಬ್ರಾಹ್ಮಣನಿಗೆ ದಾನವನ್ನಾಗಿ ಕೊಡ್ತಾರೆ. ಹೆಂಗಸರುಗಳಿಗೂ ಎಲ್ಲ ಸೀರೆ, ಕುಪ್ಪಸಗಳು ಎಲ್ಲವನ್ನ ಕೊಡ್ತಾರೆ. ನಂತರ ಎಲ್ಲ ಆದಮೇಲೆ ಅವರು ದೇವರ ಹತ್ರ ಪಕ್ಕದಲ್ಲೇ ಕೂತ್ಕೊಂಡು ಏನು ಅಡುಗೆ ಮಾಡಿರ್ತಾರೋ ಅದನ್ನು ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡ್ತಾರೆ. ಈ ರೀತಿಯಾಗಿ ಚಾರುಮತಿ ಮತ್ತು ಅವಳ ಬಂಧು ಬಾಂಧವರೆಲ್ಲ ಸೇರಿ ವ್ರತ ಆಚರಣೆ ಮಾಡಿದ್ದರ ಪ್ರಯುಕ್ತ ಅವ್ರಿಗೆ ಪ್ರತಿಫಲ ಧನಧಾನ್ಯ, ಆಭರಣಗಳ ಸಂಪತ್ತನ್ನು ಹೊಂದಿ ಅಷ್ಟೈಶ್ವರ್ಯವನ್ನು ಹೊಂದಿ ಸುಖ ಸಂಪನ್ನರಾಗ್ತಾರೆ. ಸದಾಕಾಲ ಅತಿಥಿ ಅಭ್ಯಾಗತರನ್ನು ಕರೆದು ಹಾಗೂ ಬಂಧು ಬಾಂಧವರನ್ನೆಲ್ಲ ಸನ್ಮಾನಿಸುತ್ತಾ ಸುಖದಿಂದ ಇರ್ತಾರೆ. ಒಳ್ಳೆಯದಾಗುತ್ತೆ ಅವ್ರಿಗೆಲ್ಲ. ಹೀಗೆ ವ್ರತವನ್ನು ನಿರೂಪಿಸಿದ ಭಗವಾನ್ ಶಂಕರದೇವಿ ಅಂದಿನಿಂದ ಈ ವ್ರತವು varamahalakshmivratha ಅಂತ ಪ್ರಖ್ಯಾತ, ಲೋಕದಲ್ಲೆಲ್ಲ ಪ್ರಖ್ಯಾತ ಆಗುತ್ತೆ. ಇದು ವ್ರತಗಳೆಲ್ಲ ತುಂಬ ಉತ್ತಮ ಫಲಪ್ರದವೂ ಆಗಿದೆ. ಯಾರು ಈ ವ್ರತವನ್ನು ಆಚರಿಸಿ ಕಥೆಯನ್ನು ಕೇಳುವರೋ ಮತ್ತು ಹೇಳುವರೋ ಅವರಿಗೆ ಮಹಾಲಕ್ಷ್ಮಿ ದಿವ್ಯ ಅನುಗ್ರಹ ಉಂಟಾಗಿ ಸಕಲ ಕಾರ್ಯಗಳಲ್ಲೂ ಸಿದ್ಧಿ ಉಂಟಾಗುತ್ತೆ. ಎಲ್ಲರ ಮನೆಯಲ್ಲೂ ಹೀಗೆ varamahalakshmi ಹಬ್ಬನ ಆಚರಿಸ್ಕೊಂಡು ಬರ್ತಾರೆ. ಶುಭವನ್ನು ಉಂಟು ಮಾಡಲಿ ಎಲ್ಲರಿಗೂ. ಧನ್ಯವಾದಗಳು.
ಅತ್ತಿತ್ತಗಲದೆ ಭಕ್ತರ ಮನೆಯಲ್ಲಿ ನಿತ್ಯ ಮಹೋತ್ಸವ ನಿತ್ಯ ಸುಮಂಗಳ ಸತ್ಯವ ತೋರುವ ಸಾಧು ಸಜ್ಜನರ ಚಿತ್ತದಿ ಹೊಳವ ಪುತ್ತಳಿ ಬೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲದೆ ಭಕ್ತರ ಮನೆಯಲ್ಲಿ ನಿತ್ಯ ಮಹೋತ್ಸವ ನಿತ್ಯ ಸುಮಂಗಳ ಸತ್ಯವ ತೋರುವ ಸಾಧು ಸಜ್ಜನರ ಚಿತ್ತದಿ ಹೊಳವ ಪುತ್ತಳಿ ಬೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುದ ಬಾರೆ. ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುದ ಬಾರೆ. ಕುಂಕುಮಾಂಕಿತ ಪಂಕಜಲೋಚನೆ ವೆಂಕಟರಮಣನ ಬಿಂಕದ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುದ ಬಾರೆ. ಕುಂಕುಮಾಂಕಿತ ಪಂಕಜಲೋಚನೆ ವೆಂಕಟರಮಣನ ಬಿಂಕದ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆ ಉಳ್ಳಾಳಗಿರಿ ರಂಗಣ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆ ಉಳ್ಳಾಳಗಿರಿ ರಂಗಣ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.